ಸ್ನೇಹಿತರೆ, ಈ ಪಂಜಾಬಲ್ಲಿ ರೊಟ್ಟಿ ಯಾವ ರೀತಿ ಮಾಡ್ತಾರೆ ಅಂತ ಬನ್ನಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ರೋಡಲ್ಲಿ ನಾನು ಹೋಗ್ಬೇಕಾದ್ರೆ ಇಲ್ಲಿ ರೊಟ್ಟಿ ಮಾಡ್ತಾಯಿದ್ರು ಪಂಜಾಬಲ್ಲಿ. ಹಾಗೆ ನಾನೊಂದು ವಿಡಿಯೋ ಮಾಡ್ಕೋಬೇಕು ಅಂತ ಇಲ್ಲಿ ಬಂದೆ. ನೋಡಿ, ಯಾವ ರೀತಿ ರೊಟ್ಟಿ ಮಾಡ್ತಾರೆ ಅಂದರೆ ಇಲ್ಲಿ ಸ್ಟೌವಲ್ಲೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ ರೊಟ್ಟಿನ. ಇಲ್ಲಿ ಒಂದು ದೊಡ್ಡ ಹೋಲ್ ಥರ ಇದೆ, ಅದು ಅದ್ರೊಳಗಡೆ ಇದ್ಲೆಲ್ಲ ಹಾಕಿ ಬಿಸಿ ಎಲ್ಲ ಮಾಡಿಬಿಟ್ಟು ಆ ರೀತಿಯಲ್ಲಿ ಮಾಡೋದಿಲ್ಲಿ. ಬನ್ನಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಹಾಗೆ ವಿಡಿಯೋ ಕೊನೆ ತನಕ ನೋಡಿ. ಯಾಕೆಂದರೆ ಈ ಪಂಜಾಬ್ ಸೈಡು ರೊಟ್ಟಿ ಯಾವ ರೀತಿ ಮಾಡ್ತಾರೆ ಮತ್ತು ಸಬ್ಜಿ, ಸಬ್ಜಿ ಅಂದರೆ ಪಲ್ಯ, ಮತ್ತು ಅದ್ರ ನೆಂಚ್ಕೊಳ್ಳೋ ಪಲ್ಯ ಯಾವ ರೀತಿ ಮಾಡ್ತಾರೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನೋಡಿ, ರೊಟ್ಟಿನ ಯಾರಿಗೋ ಪಾರ್ಸಲ್ ಹಾಕ್ತಾಯಿದ್ರು, ನಾಲ್ಕೈದು ರೊಟ್ಟಿ ಮಾಡ್ತಾಯಿದ್ರು. ಆವಾಗ ನಾನು ಇಲ್ಲಿ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅದೆಷ್ಟು ಓಲು ದೊಡ್ಡದಾಗಿದೆ ಅಂದರೆ ಸ್ನೇಹಿತರೆ, ಸುಮಾರು ಏನಿಲ್ಲ ಅಂದ್ರೂ ಒಂದು 20 ರೊಟ್ಟಿಗಳ್ನ ಹಾಕಿ ಬಿಸಿ ಮಾಡ್ಬೋದು. ನೋಡಿ, ಪಕ್ಕದಲ್ಲೂ ಸಹ ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟೊಂದು ಬಿಸಿ ಇರುತ್ತೆ ಅಲ್ಲಿ. ನೋಡಿ, ಫುಲ್ಲು ಹೋಲಿದೆ, ಫುಲ್ ಎಲ್ಲ ಅದ್ರಾಗೆಲ್ಲ ಇದ್ದೆಲ್ಲ ಹಾಕ್ಬಿಟ್ಟು ಈ ರೀತಿಯಲ್ಲಿ ಮಾಡೋದು ಪಂಜಾಬಲ್ಲಿ ರೊಟ್ಟಿನ. ಮತ್ತು ಈ ಕಡೆ ಎಲ್ಲ ಸ್ಟವ್ ಎಲ್ಲ ಯೂಸ್ ಮಾಡೋದಿಲ್ಲ. ನೀವು ಸುತ್ತಲೂ ರೋಡ್ ಸೈಡ್ ಎಲ್ಲ ಡಾಬಾಗಳಲ್ಲೆಲ್ಲ ಹೋದರೆ ಇದೇ ರೀತಿಯೇ ಅಲ್ಲಿ ರೊಟ್ಟಿ ಮಾಡೋದು. ಆದರೆ ಇದನ್ನ ಸರಿಯಾಗಿ ಬೇಯಿಸಲ್ಲ ಅವರು, ಅರ್ಧ ಬರ್ಧ ಬೇಯಿಸಿ ಕೊಡ್ತಾರೆ. ಹಾಗೆ ನಾನು ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿ ನಿಮಗೆ ತೋರಿಸ್ಬೇಕು ಅಂತ ಒಂದು ವಿಡಿಯೋ ಮಾಡಿದ್ದು. ಮತ್ತು ಇದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಸಬ್ಜಿ ಅಂತ ಮಾಡ್ತಾರೆ. ಸಬ್ಜಿ ಅಂದರೆ ಪಲ್ಯ, ಅದು ಯಾವ ರೀತಿ ಇರುತ್ತೆ ಅಂತ ಬನ್ನಿ ನಿಮಗೆ ಅದನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಪಲ್ಯ ಥರ ಮಾಡ್ತಾವ್ರೆ. ಇಲ್ಲಿ ಏನೇನು ಹಾಕ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಮತ್ತು ಉಪ್ಪು ಖಾರ ಏನೂ ಇರೋದಿಲ್ಲ, ಆ ರೀತಿಲಿ ಮಾಡ್ತಾರೆ ಇಲ್ಲಿ. ನೋಡಿ, ಅಂದರೆ ತಿನ್ನೋಕ್ಕೆ ಟೇಸ್ಟೇ ಸಿಗೋದಿಲ್ಲ. ನಮ್ಮ ಸೈಡವ್ರು ಯಾರಾದರೂ ಬಂದರೆ ಖಂಡಿತ ಟೇಸ್ಟು ಸಿಗೋದಿಲ್ಲ. ನೋಡಿ, ಇದು ಹಾಲು ಥರ ಇದೆ, ಇದನ್ನೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ ಅವರು. ಇದನ್ನ ಹಾಕೋದಿಲ್ಲ. ಈ ರೀತಿಯಲ್ಲಿ ರೊಟ್ಟಿಯಲ್ಲಿ ನೆಂಚ್ಕೊಳ್ಳೋಕ್ಕೆ ಇದೆಲ್ಲ ಕೊಡ್ತಾರೆ. ಇದು ನೋಡಿ, ಈ ರೀತಿಯಲ್ಲಿ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಸಬ್ಜಿನೂ ಅಷ್ಟೇ, ಅದು ಉಪ್ಪು ಖಾರ ಏನೂ ಇರಲ್ಲ, ಆ ರೀತಿಯಲ್ಲಿ ಮಾಡಿಕೊಡ್ತಾರೆ, ಟೇಸ್ಟೇ ಇರೋದಿಲ್ಲ. ನೋಡಿದ್ರೆ ಏನೇನು ಹಾಕ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಈ ನಾವು ಪಂಜಾಬ್ ಸೈಡ್ ಎಲ್ಲ ಬಂದ್ಬಿಟ್ರೆ ಇದೇ ರೀತಿಯೇ ಇಲ್ಲಿ ಎಲ್ಲನ ಮಾಡೋದು. ಬಟ್ಟು ನಮ್ಮ ಕರ್ನಾಟಕದಿಂದ ಹೋದವ್ರಿಗೆ ಈ ಊಟ ಖಂಡಿತ ಸೆಟ್ ಆಗೋದಿಲ್ಲ. ಯಾಕೆಂದರೆ ಚಪಾತಿ ಎಲ್ಲ ಅರ್ಧ ಬರ್ಧ ಬೆಂದಿರುತ್ತೆ, ಅದೆಲ್ಲ ತಿಂದ್ಬಿಟ್ರೆ ನಮಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನೇ ಸ್ವಂತ ಅಡುಗೆ ಮಾಡ್ಕೊಂಡು ನಾನು ಈ ರೀತಿಯಲ್ಲಿ ನಾನು ಹೋಗೋದು ಸ್ನೇಹಿತರೆ. ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಪಾರ್ಸಲ್ ಆಗ್ತಾಯಿದ್ದಾರೆ ಅಂತನ. ಯಾರಿಗೋ ಪಾರ್ಸಲ್ ಆಗ್ತಾಯಿದ್ರು ನೋಡಿ, ಹಾಗೆ ಒಂದು ವೀಡಿಯೋ ಮಾಡಿದ್ದೀನಿ. ಅವ್ರು ಕೇಳಿದ್ರು ಏನಕ್ಕೆ ವೀಡಿಯೋ ಮಾಡ್ತೀಯಾ ಅಂತನ. ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದೆ ಅವ್ರಿಗೆ. ನೋಡಿದ್ರಲ್ಲ ನೋಡಿ, ಈ ರೀತಿಯಲ್ಲಿ ಸ್ನೇಹಿತರೆ ಅಲ್ಲಿ ಎಲ್ಲ ಅಡುಗೆ ಎಲ್ಲ ಮಾಡೋದು. ಮತ್ತು ರೊಟ್ಟಿ ಎಲ್ಲ ನೀವು ರೊಟ್ಟಿಯಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನೀವು ನೋಡಿದ್ರಿ. Full dhaba side, road side ಡಾಬಾಗಳೆಲ್ಲ ಇದೇ ರೀತಿಯೇ ಅವರು ಈ ರೀತಿಯೇ ರೊಟ್ಟಿ ಮತ್ತು ಸಬ್ಜಿ ಥರ ಮಾಡೋದು. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇಲ್ಲಿ ಮಾಡ್ತಿದ್ದಾರೆ ಅಂತನ. ಇದೆಲ್ಲ ಊಟ ನಮ್ಮ ಕಡೆ ಎಲ್ಲ ಸೆಟ್ ಆಗಲ್ಲ ಸ್ನೇಹಿತರೆ. ನಮ್ಮ ಊಟನೇ ಬೇರೆ, ಇಲ್ಲಿ ಸಿಗೋ ಊಟನೇ ಬೇರೆ. ನಾವು ಕೇಳಿದ ಊಟ ಅಂತೂ ಖಂಡಿತ ಇಲ್ಲಿ ಸಿಗೋದಿಲ್ಲ. ನೋಡಿದ್ರಲ್ಲ, ರೊಟ್ಟಿ ಮತ್ತು ಯಾರಿಗೋ ಇಲ್ಲಿ ಪಾರ್ಸಲ್ ಹಾಕ್ತಾಯಿದ್ರು. ನೋಡಿ, ಈ ರೀತಿಲಿ ಮಾಡ್ತಾರೆ ಅದು. ಯಾಕೆಂದರೆ ಆಲ್ಮೋಸ್ಟು ತಿಂದಿದ್ದೀನಿ ನಾನು, ಬಟ್ ಏನು ಉಪ್ಪು ಟೇಸ್ಟ್ ಏನು ಇರೋದಿಲ್ಲ. ನೋಡಿ ಯಾವ ರೀತಿ ಇದೆ ಅಂತನ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು.